Nelamangala ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತಾಪಿ ವರ್ಗಕ್ಕೆ ನಾನು ಕರೆ ಕೊಡೋದಿಷ್ಟೇ. ಇವತ್ತಿನ ಪ್ರಚಲಿತ ವಿದ್ಯಮಾನಗಳು ವೃಷಭಾವತಿ ನೀರನ್ನು ಸಂಸ್ಕರಿಸಿ ಏನು ಕೆರೆಗಳಿಗೆ ತುಂಬಿಸ್ಬೇಕು ಅಂತೇಳಿ ಶಾಸಕರು ಈ ಯೋಜನೆಯನ್ನು ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ತಂದಿದ್ದಾರೆ. ಈ ವಿಚಾರ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಸತ್ಯನೂ ಗೊತ್ತು, ಇದರಲ್ಲಿ ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅಂತಲೂ ಗೊತ್ತು, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತಲೂ ರೈತರುಗಳಿಗೆ ಗೊತ್ತಾಗಿದೆ. ಯಾಕಪ್ಪ ಅಂತ ಅಂದರೆ, ಯಲಹಂಕ ಕ್ಷೇತ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ತಂದಿರತಕ್ಕಂಥ ನೀರು ಇಲ್ಲಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಿಗೆ ಅದು ಅಮೃತವಾಗಿದೆ. ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಸುರೇಶ್ ಗೌಡರು ಮತ್ತು ಅಲ್ಲಿರ್ತಕ್ಕಂಥ ಕೇಂದ್ರ ಸಂಸದರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸೋಮಣ್ಣವ್ರಿಗೂ ಕೂಡ ಈ ಒಂದು ವೃಷಭಾವತಿ ವ್ಯಾಲಿಯ ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರು ಕೆರೆಗೆ ತುಂಬಿಸ್ಬೇಕು ಅಂತೇಳಿ ಅವ್ರು ಕೇಳ್ತಾ ಇದ್ದಾರೆ. ತಾಲೂಕಿನಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಏನು NDA ಮೈತ್ರಿ ಪಕ್ಷದ ನಾಯಕರುಗಳಿಗೆ ಇದು ಇಲ್ಲಿ ವಿಷಯ ಆಗಿರ್ತಕ್ಕಂಥದ್ದು ಇಲ್ಲೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ, ವಿರೋಧ ಪಕ್ಷದವರು, ಭಾರತೀಯ ಜನತಾ ಪಾರ್ಟಿಯ ನಾಯಕರು ಮತ್ತು ತಾಲೂಕಿನ JDS ನಾಯಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಇದು ಯಾರು ವಿರೋಧ ಮಾಡ್ತಾ ಇದ್ದಾರೆ, ಯಾರು ಈ ಯೋಜನೆಯನ್ನು ತಂದಿದ್ದಾರೆ, ಇವೆರಡನ್ನೂ ಕೂಡ ನಾವು ಇವತ್ತು ಪತ್ರಕರ್ತರ ಮುಖಾಂತರ, ಮಾಧ್ಯಮಗಳ ಮುಖಾಂತರ, ಪ್ರೆಸ್ ಮೀಟ್ ಮಾಡೋದ್ರ ಮುಖಾಂತರ ನಾವೆಲ್ಲರೂ ಕೂಡ ಸತ್ಯವನ್ನು ತಿಳಿಸಿದ್ದೇವೆ. ಇದಾದ ಮೇಲೆ ನೀವೆಲ್ಲ ಏನು ಮಾಡಬೇಕು ಅಂತ ಅಂದರೆ, ಈ ಯೋಜನೆ ಕರೆಕ್ಟಾಗಿರ್ತಕ್ಕಂಥದ್ದಕ್ಕೆ ಯಾರು ವಿರೋಧ ಮಾಡ್ತಾ ಇದ್ದಾರೆ, ಆವಾಗ ನೀವು ಅವ್ರು ವಿರೋಧ ಮಾಡಲಿಕ್ಕೆ ಸ್ಟ್ರೈಕ್ ಮಾಡಲಿಕ್ಕೆ ಬರ್ತಾರಲ್ಲ, ಅವ್ರಿಗೆ ಅಲ್ಲೇ ಘೆರಾವ್ ಹಾಕಿ ಈ ತಾಲೂಕಿನ ರೈತರು ಮತ್ತು ಈ ತಾಲೂಕಿನ ಮಹಾಜನತೆ ಯಾವಾಗ ಅವ್ರಿಗೆ ಅಲ್ಲಿಂದ ಓಡಿಸ್ತೀರಿ, ಅವತ್ತು ಈ ಒಂದು ಇದಕ್ಕೆ ಈ ರಾಜಕಾರಣಿಗಳಿಗೆ ತಕ್ಕ ಪಾಠ ಕಲಿಸ್ದಂಗಾಗುತ್ತೆ. ಇಲ್ಲ ಅಂತ ಅಂದರೆ ವಿರೋಧ ಪಕ್ಷದವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವು ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ. ಇದು ಸ್ಟೇಟ್ಮೆಂಟಾಗಿ ರಾಜಕೀಯದ ಒಂದು ಸ್ಟೇಟ್ಮೆಂಟಾಗಿ ಉಳ್ಕೊಳ್ಳುತ್ತೆ ಹೊರತು ಇದಕ್ಕೆ ನಿಜವಾಗ್ಲೂ ಅರ್ಥ ಬರಬೇಕು, ಒಬ್ಬ ಪ್ರಬುದ್ಧ ರಾಜಕಾರಣಿಗಳಾಗಬೇಕು, ಪ್ರಬುದ್ಧ ಜನಪ್ರತಿನಿಧಿಗಳಾಗಬೇಕು ಅಂತಂದರೆ ನೀವೆಲ್ಲ ಮಹಾಜನತೆ ಏನಿದ್ದೀರಾ, ಯಾರು ಅಪಪ್ರಚಾರ ಮಾಡ್ತಿದ್ದೀರಾ ಅವ್ರಿಗೆ ತಕ್ಕ ಶಾಸ್ತಿನ ಕಲಿಸ್ಲಿಲ್ಲ ಅಂತ ಅಂದರೆ ಪಬ್ಲಿಕ್ಕಲ್ಲಿ ಇವರಿಗೆ ಪರ್ಕೆ ತಗೊಂಡು ಹೊಡಿಬೇಕು. ಯಾರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅವರಿಗೆ ಪಬ್ಲಿಕ್ಕಲ್ಲಿ ಪರ್ಕೆ ತಗೊಂಡು ಹೊಡಿಬೇಕು. ಪಕ್ಕದ ಕ್ಷೇತ್ರದಲ್ಲಿರ್ತಕ್ಕಂಥ ಕೆರೆಗಳಿಗೆ ನೀರು ಬಂದರೆ ಅಮೃತ ಆಗ್ತದೆ, ಇಲ್ಲಿಗೆ ಬಂದರೆ ಅದು ವಿಷ ಆಗ್ತದೆ ಅಂತಂದರೆ ಇದು ಯಾರೂ ಕಣ್ಮುಚ್ಕೊಂಡು ಕೂತಿಲ್ಲ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ. ಇದಕ್ಕೆಲ್ಲರೂ ಕೂಡ ಏನು ಇವತ್ತು 5ನೇ ತಾರೀಕು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ತಾಲೂಕಿನ ಜನತೆ ನೀವೇ ವಾಲಂಟ್ರಿಯಾಗಿ ಅವ್ರಿಗೆ ಪರ್ಕೆ ತಗೊಂಡು ಅಲ್ಲಿಂದ ಓಡಿಸ್ತಾರೆ ಮಾತ್ರ ಅವತ್ತು ಇವತ್ತು ತಾಲೂಕಿನ ಈ ಒಂದು ಏನು ಚಾಳಿ ಮಾಡ್ತಾ ಇದ್ದಾರೆ ಜಗದೀಶ್ ಚೌಧರಿ ಇಂಥವರೆಲ್ಲ ಅಪ್ರಬುದ್ಧತೆಯಿಂದ ಏನು ಮಾತನಾಡ್ತಾ ಇದ್ದಾರೆ, ಅದಕ್ಕೆಲ್ಲದಕ್ಕೂ ನೀವು ಅಂತ್ಯ ಆಡ್ತೀರಾ ಅಂತ ನಾನಾದರೂ ಭಾವಿಸಿ ನನ್ನ ಈ ಒಂದು ಹೇಳಿಕೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ.